ಬಟ್ ಮೇಕೆ ಒಂದು ಸ್ವಲ್ಪ ರಿಸ್ಕು, ಬಟ್ ಆದ್ರೂ ಮಾರ್ಕೆಟಿಂಗ್ ಚೆನ್ನಾಗಿದೆ ಅನ್ನೋ ಉದ್ದೇಶಕ್ಕೆ ಮಾಡ್ತಾರೆ.
ಆದಾಯ ಪರ್ಪಸಲ್ಲಿ ಮೇಕೆ ಚೆನ್ನಾಗೈತೆ, ಬಟ್ ಮೇಂಟೆನೆನ್ಸ್ ಪರ್ಪಸಲ್ಲಿ ಕುರಿ ಚೆನ್ನಾಗಿದೆ.
ಆದಾಯ ಪರ್ಪಸಲ್ಲಿ ಮೇಕೆ ಕುರಿ ಬೆಸ್ಟ್. ಇದು ಮಲಿಯನ್ ಆಪಲ್ ಅಂತ, ಈ ರೆಡ್ ಕಲರ್ ಫ್ರೂಟ್ ಬೀಳುತ್ತೆ. ಅದನ್ನ ಆಲ್ಮೋಸ್ಟ್ ಒಂದು 20-25 ಥರದ್ದು ಹಣ್ಣಿನ ಗಿಡ ಹಾಕೊಂಡಿದ್ದೀವಿ. ಅಂದರೆ ನಾವೇನು ಮಾರಕ್ಕೆ ಕಮರ್ಷಿಯಲ್ ಅಂತ ಮನೆ ಪೂರ್ತಿ ಮನೆ ತಿಂದು ಹಕ್ಕಿ ಪಕ್ಷಿಗಳು ತಿನ್ನಲಿ, ಮನೇಲಿ ನಾವು ತಿನ್ನಲಿ ಮಾಡ್ಕೊಂಡಿದ್ದು.
ಹಾಂ,
21 ಅಡಿ 17 ಅಡಿ ಮಾಡ್ಕೊಂಡಿದ್ದು. ಹಂಗಾಗಿ ಇದು ನಾವು ಹಸು ನಮಗೆ ಬರೋದು ರಿಸ್ಕ್ ಅನ್ನೋದು. ಹಂಗಾಗಿ ಬೆಳಗ್ಗೆ
Welcome to my YouTube channel. ಈ ವಿಡಿಯೋ ಇಷ್ಟ ಆದಲ್ಲಿ please subscribe and like and share ಮಾಡಿ.
ಇದು ಮೇಕೆದನ ಯಾವಾಗಲಿಂದ ಸ್ಟಾರ್ಟ್ ಮಾಡಿದ್ದು?
ಈಗ ಒಂದು ಮಂತ್ಸಿಂದ ಸ್ಟಾರ್ಟ್ ಮಾಡಿದ್ದೀನಿ.
ಹಾಂ, ಓನ್ಲಿ ಬ್ರೀಡಿಂಗ್ ಪರ್ಪಸ್ ಸ್ಟಾರ್ಟ್ ಮಾಡಿದ್ದು.
ಹಾಂ, ಬ್ರೀಡಿಂಗ್ ಪರ್ಪಸ್.
ಎಷ್ಟು ಮರಿ ಇದಾವೆ?
6 ಮರಿ ಹೆಣ್ಮೇಕೆ ಇದ್ದಾವೆ, ಒಂದು ಬ್ರೀಡರ್ ಇದೆ.
ಇದು ಆದಾಯ ಹೆಂಗೈತೆ ಅಣ್ಣ ಇದ್ರ?
ಆದಾಯ ಚೆನ್ನಾಗಿದೆ ಸರ್. ಈ ಅಂದರೆ ಈ ಭಾಗದಲ್ಲಿ ಜಾಸ್ತಿ ಮೇಕೆ ಕೇಳ್ತಾರೆ, ಕುರಿ ಬಂದು ಆ ಕಡೆ ಬೇರೆ ಕಡೆ ಉತ್ತರ ಕನ್ನಡ ಆ ಕಡೆ ಸಿಗ್ತಾರೆ. ಬಟ್ ಇಲ್ಲಿ ಮೇಕೆ ಜಾಸ್ತಿ ಕೇಳೋದ್ರಿಂದ ಮೇಕೆ ಸ್ಟಾರ್ಟ್ ಮಾಡಿದ್ದೀನಿ.
ಇದು ಮೇಕೆಗೂ ಅದೇ ಡಿಸೈನಲ್ಲಿ ಶೆಡ್ ಮಾಡ್ಕೊಂಡು
ಹಾಂ, ಅದೇ ಸೇಮ್ ಡಿಸೈನಲ್ಲಿ ಮಾಡಿದ್ದೀನಿ. ಇದ್ರಿಗೆ ಹೆಚ್ಚಿಗೆ ಮ್ಯಾಕ್ಸಿಮಮ್ ಅಂದರೆ ಒಂದು 6-7 ಮಾಡ್ಬೋದು ಅಷ್ಟೇ. ಯಾಕೆಂದರೆ ಗುದ್ದಾಡೋದು ಜಾಸ್ತಿ. ಇದು ಪ್ರೆಗ್ನೆಂಟ್ ಇರೋದ್ರಿಂದ ಗುದ್ದಾಡೋದು ಸಮಸ್ಯೆ ಆಗುತ್ತೆ ಅಂದ್ಬಿಟ್ಟು
ಇದು ಮೇಕೆ ಎಲ್ಲ ಕಟ್ಟಿದ್ರಲ್ಲ, ಏನು ರೀಸನ್?
ಅದೇ ಗುದ್ದಾಡ್ತವೆ ಅಂದ್ಬಿಟ್ಟು ಬೇಡ, ಒಂದು ಸ್ವಲ್ಪ ಗುದ್ದಾಡೋದು ಜಾಸ್ತಿ, ಹಂಗಾಗಿ ಒಂದು ಸ್ವಲ್ಪ ಕಟ್ಟಾಡಿದ್ದೀನಿ.
ಇದ್ರದ್ದು ಮೇಂಟೆನೆನ್ಸ್ ಹೆಂಗೈತೆ?
ಮೇಂಟೆನೆನ್ಸು ಮೇವು ಕೆಲ ಹಸಿ ಹುಲ್ಲು ಕೊಡಬೇಕು, ಮೇಂಟೆನೆನ್ಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಹಸಿ ಹುಲ್ಲು ಕೊಟ್ಟು ಮೇಂಟೈನ್ ಮಾಡ್ಬೇಕು.
ಮೇಕೆ ಚೆನ್ನಾಗೈತೆ ಮೇಂಟೆನೆನ್ಸಲ್ಲಿ ಇಲ್ಲ ಕುರಿ?
ಸರ್ ಕುರಿನೇ ಬೆಸ್ಟು ಮೇಂಟೆನೆನ್ಸಲ್ಲಿ, ಬಟ್ ಮೇಕೆ ಒಂದು ಸ್ವಲ್ಪ ರಿಸ್ಕು, ಬಟ್ ಆದ್ರೂ ಮಾರ್ಕೆಟಿಂಗ್ ಚೆನ್ನಾಗಿದೆ ಅನ್ನೋ ಉದ್ದೇಶಕ್ಕೆ ಮಾಡ್ತಾರೆ.
ಆದಾಯ ಪರ್ಪಸಲ್ಲಿ ಮೇಕೆ ಚೆನ್ನಾಗೈತೆ, ಬಟ್ ಮೇಂಟೆನೆನ್ಸ್ ಪರ್ಪಸಲ್ಲಿ ಕುರಿ ಚೆನ್ನಾಗಿದೆ.
ಆದಾಯ ಪರ್ಪಸಲ್ಲಿ ಮೇಕೆ ಕುರಿ ಬೆಸ್ಟ್.
ನೀವು ಮೇಕೆ ಸೆಲೆಕ್ಷನ್ ಯಾವ ಥರ ಮಾಡ್ಕೊಂತ ತಗೊಂಡ್ರಿ?
ಮೇಕೆ ಸೆಲೆಕ್ಷನ್ನು ಅದನ್ನು ಒಂದು ಸ್ವಲ್ಪ 2 ಮರಿ ಇರೋಂಥ ನೋಡ್ಕೊಂಡು ಆಡಿ, ಅದು ಹೈಟಲ್ಲಿ ಇರಬೇಕು, ಚೆನ್ನಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು ಅಂಥದ್ದು ನೋಡಿಕೊಂಡು ತಗೊಂಡು ಸರ್.
ಕಾಯಿಲೆ ಅಂತ ಬರೋದಾದ್ರೆ ಯಾವ ಕಾಯಿಲೆ ಜಾಸ್ತಿ?
ಕಾಯಿಲೆ ಅಂತಾರೆ ಕುರಿಗೆ ಕಂಪೇರ್ ಮಾಡಿದ್ರೆ ಕಾಯಿಲೆ ಬರೋದಿಲ್ಲ, ಅಂದರೆ ಮೇಕೆ ಕಮ್ಮಿ ಸ್ವಲ್ಪ ಕಾಯಿಲೆ ಬಂದರೆ ಜ್ವರ ಗಿರ ಆ ಥರ ಏನೋ ಬರ್ಬೋದು. ಬಟ್ ನಾವೀಗ ಸ್ಟಾರ್ಟಿಂಗ್ ಮಾಡೋದ್ರಿಂದ ನಮ್ಗೆ ಯಾವುದು ಅಂತ ಗೊತ್ತಾಗಿಲ್ಲ ಇನ್ನು, ಮುಂದೆ ಆದರೆ ಅವಕ್ಕೇನು ಮಾಡ್ತೀವಿ.
ಇದು ಫೀಡಿಗೆ ಏನಾರು ಕೊಡ್ತಾ ಇದ್ದೀರಿ?
ಫೀಡಿಗೆ ಏನಪ್ಪ ಅಂದ್ರೆ ಅದಕ್ಕೆ ಈಗ ಬ್ರೀಡಿಂಗ್ ಪರ್ಪಸಿಂದ ಹಸಿ ಹುಲ್ಲೇ ಕೊಡಬೇಕು. ಹಾಲು ಇಂಪ್ರೂವ್ಮೆಂಟ್ ಆಗೋದ್ರಿಂದ ನಾವು ಸ್ವಲ್ಪ ಹಸಿ ಹುಲ್ಲು ಕೊಡ್ತೀವಿ. ಒನ್ ಟೈಮ್ ನಾವು ಅದು ಫೀಡ್ ಕೊಡ್ತೀವಿ, ಅಂದರೆ ಹಿಂಡಿ ಕೊಡ್ತೀವಿ, ಜೋಳ ಕೊಡ್ತೀವಿ. ಒಂದು ಸ್ವಲ್ಪ ಫೀಡ್ ಬರುತ್ತಲ್ಲ, ಹಸುಗೆ ಆಗ್ತಲ್ಲ, ಆ ಫೀಡು ಸೇರಿಸಿ ಒಂದು ಟೈಮ್ ಕೊಡ್ತೀವಿ.
ಇದಕ್ಕೆ ಸಪ್ರೇಟ್ ಶೆಡ್ ಕನ್ಸ್ಟ್ರಕ್ಷನ್ ಮಾಡಿರ ಇಲ್ಲ ಅದು ಮೇಕೆ ಇದು ಕುರಿ ಶೆಡ್ಡಲ್ಲೇ ಇದು ಕಂಟಿನ್ಯೂ?
ಇಲ್ಲ, ಇದು ನಮಗೆ ಹಸುಗೆ ಅಂತ ಮಾಡ್ಕೊಂಡಿದ್ದೀವಿ ಜಾಗ ಇದು. ಹಂಗಾಗಿ ಇದನ್ನು ಸಪ್ರೇಟ್ ನಾವು ಹಸು ಕಮ್ಮಿ ಮಾಡಿಕೊಂಡು ಹಂಗಾಗಿ ಏನಂತ ಈ ಸಪ್ರೇಟ್ ಜಾಗನ ಈ ಪಾರ್ಟೇಷನ್ ಮಾಡ್ಕೊಂಡು ನಾವು ಸಪ್ರೇಟ್ ಮಾಡ್ತೀವಿ.
ಕನ್ಸ್ಟ್ರಕ್ಷನ್ ಯಾವ ಥರ ಮಾಡ್ಕೊಂಡಿದ್ರಿ?
ಸರ್ ಇದು ಶೆಡ್ ಬಂದು ನಮಗೆ ಇದು ಹಸುಗೆ ಅಂತ ಮಾಡ್ಕೊಂಡಿದ್ದು.
ಹಾಂ,
21 ಅಡಿ 17 ಅಡಿ ಮಾಡ್ಕೊಂಡಿದ್ದು. ಹಂಗಾಗಿ ಇದು ನಾವು ಹಸು ನಮಗೆ ಬರೋದು ರಿಸ್ಕ್ ಅನ್ನೋದು. ಹಂಗಾಗಿ ಬೆಳಗ್ಗೆ ಸಾಯಂಕಾಲ ಒಂದು ಸ್ವಲ್ಪ ನಮ್ಗೆ ಸ್ವಲ್ಪ ರಿಸ್ಕ್ ಅನ್ನಿಸ್ತು. ಅದಕ್ಕಿಂತ ಒಂದು ಸ್ವಲ್ಪ ಪರವಾಗಿಲ್ಲ ಬೆಟರ್ ಅನ್ನಿಸ್ತಿದ್ದು. ಹಂಗಾಗಿ ಒಂದು ಮನೆಗೆ ಒಂದು ಹಸು ಬಿಟ್ಟು ಇರಿಸ್ಕೊಂಡು ಮಿಕ್ಕಿದ್ದೊಂದು ಅರ್ಧ ಭಾಗಕ್ಕೆ ಇದೊಂದು ಮಾಡ್ಕೊಂಡಿದ್ದೀವಿ.
ಇದು ಏನು ಅಳತೆ ಐತೆ ಸರ್ ನೀವು ಈಗ?
ಇದು ಅಳತೆ ಬಂದು 17 6 ಇದೆ.
17 6.
ಹಾಂ, 17 ಅಡಿ ಉದ್ದ, 6 ಅಡಿ ಅಗಲ ಇದೆ.
ಹೈಟ್ ಎಷ್ಟಿದೆ ಸರ್?
ಹೈಟು ಒಂದು 6 ಅಡಿ 5 ಅಡಿ 5 ಅಡಿ ಇದೆ.
ನಿಮ್ಮ ಪ್ರಕಾರ ಈಗ ಮಾಡಿದ್ರಲ್ಲ, ಎಷ್ಟು ಹೈಟ್ ಇಟ್ಕೊಂಡ್ರೆ ಅವ್ರಿಗೆ ಬೆಟರ್ ಇರುತ್ತೆ?
ಈಗ ನಾವು ಇಟ್ಟಿರೋ ಹೈಟ್ ಮಾಡ್ಕೊಂಡ್ರೆ ಪರವಾಗಿಲ್ಲ. ಇದ್ರಲ್ಲಿ ನೋಡಿ ಫ್ರೀಯಾಗಿ ನಮಗೆ ಗೊಬ್ಬರ ಗಿಬ್ಬರ ಎತ್ಕೊಳಕ್ಕೆಲ್ಲ ಈಸಿ ಆಗುತ್ತೆ. ಅದಕ್ಕಿಂತ ಒಂದು ಸ್ವಲ್ಪ ಹೈಟ್ ಇದೆ ಇದು.
ಹಾಂ,
ಹಾಗಾದ್ರಿಂದ ಸ್ವಲ್ಪ ಗೊಬ್ಬರ ಎಲ್ಲ ಎತ್ಕೊಬೋದು.
ಈಗ ಈ ಶೆಡ್ಡಲ್ಲಿ ಎಷ್ಟು ಸಾಕ್ಬೋದು ಸರ್ ಮೇಕೆ?
ಹಾಗಾಗಿ ಸರ್ ಈ ಶೆಡ್ಡಲ್ಲಿ ಒಂದು 10 ಮರಿ 10 ಮೇಕೆ ಸಾಕ್ಬೋದು.
10 ಮೇಕೆ ಆದರೂ ಸಾಕ್ಬೋದು.
10 ಮೇಕೆ ಸಾಕ್ಬೋದು. ಟಗರಾದ್ರೆ ಹೆಚ್ಚು ಕಮ್ಮಿ ಒಂದು 15 17 ಮರಿ ಸಾಕ್ಬೋದು. ಒಂದು 20ರವರೆಗೂ ಸಾಕ್ಬೋದು.
ಈಗ ಮರಿಗೆಲ್ಲ ಪ್ರಾಬ್ಲಮ್ ಅಲ್ವಾ ಸರ್ ಇದರಲ್ಲಿ?
ಇಲ್ಲ ಸರ್, ಮರಿಗೇನು ಪ್ರಾಬ್ಲಮ್ ಆಗಲ್ಲ. ಹಾಗಾಗಿ ಈಗ ಇಷ್ಟು ಮರಿಲಿ ಇದೊಂದು ಎರಡು ಮರಿ ಹಾಕಿದೆ, ಎರಡು ಮರಿ ಒಂದೊಂದು ಹಾಕಿದೆ. ಹಂಗಾಗಿ ಇದು ಸಪ್ರೇಟ್ ರಿಂಗ್ ಮಾಡಿಸ್ಕೊಂಡಿದ್ದೀವಿ. ರಿಂಗ್ ಮಾಡ್ಕೊಂಡು ಸಪ್ರೇಟ್ ಮರಿ ಬಿಟ್ಕೊಂಡಿದ್ದೀವಿ. ಕುಡಿಸ್ಬೇಕಾದ್ರೆ ಮಾತ್ರ ಇದು ತೆಗೆದ್ಬಿಟ್ಟು ಕುಡಿಸ್ತೀವಿ, ತಿರ್ಗಾ ಮತ್ತೆ ಅವ್ರು ಹೊರಗಡೆ ಬಿಡ್ತೀವಿ.
ಈಗ ಮರಿ ಸಪ್ರೇಟ್ ಮಾಡಿರೋದ್ರಿಂದ ನೀವೇ ಹೋಗಿ ಕುಡಿಸ್ಬೇಕು.
ಹೌದು, ನಾವು ಕುಡಿಸ್ಬೇಕು. ಹಂಗಾಗಿ ಅವು ಹೊರಗಡೆ ಬಿಡ್ತೀವಲ್ಲ, ಕುಡಿಸ್ಬಿಟ್ಟು ತಿರ್ಗಾ ಮತ್ತೆ ಹೊರಗಡೆ ಬಿಡ್ತೀವಲ್ಲ.
ಈಗ ನಿಮಗೆ ನಿಮ್ಮ ಪ್ರಕಾರ ಇಷ್ಟು ಈಗ ಮಾಡ್ತಾ ಇದ್ರಲ್ಲ, ಬ್ರೀಡಿಂಗು ಮತ್ತೆ ಫ್ಯಾಟ್ನಿಂಗ್ ಎರಡೂ ಮಾಡ್ತಾ ಇದ್ರಲ್ಲ, ನಿಮ್ಗೆ ಯಾವ್ದು ಬೆಟರ್ ಐತೆ?
ಹೌದು ಹೌದು
ಬ್ರೀಡಿಂಗ್ ಚೆನ್ನಾಗೈತೆ, ಫ್ಯಾಟ್ನಿಂಗ್ ಚೆನ್ನಾಗೈತೆ?
ಸೊ ಬ್ರೀಡಿಂಗೇ ಚೆನ್ನಾಗಿದೆ, ಬಟ್ ನೀವು ಎರಡು ಇದ್ರೆ ಒಂಥರ ಚೆಂದ ಅಂತ ನನ್ಗೆ ಅನ್ಸುತ್ತೆ. ನನ್ನ ಅನ್ಸಿಕೆ ಪ್ರಕಾರ ಎರಡು ಇದ್ರೆ ಚೆನ್ನಾಗಿರುತ್ತೆ.
ಹಾಂ, ನಿಮ್ಗೆ ಯಾವ್ದು ರಿಸ್ಕ್ ಕಮ್ಮಿ ಅನ್ಸುತ್ತೆ?
ರಿಸ್ಕ್ ಕಮ್ಮಿ ಅಂದರೆ ಕುರಿ ಸಾಕಣೆ, ಟಗರು ಸಾಕಾಣಿಕೆನೇ ರಿಸ್ಕ್ ಕಮ್ಮಿ.
ಇದ್ರಾದ್ರೂ ನೋಡ್ಕೊಂತಲೇ
ಇದಾದ್ರೂ ಒಂದು ಸ್ವಲ್ಪ ಕೇರ್ ಮಾಡಬೇಕು. ಸ್ವಲ್ಪ ಇವು ಒಂದು ಸ್ವಲ್ಪ ಮೇಕೆ ಹಂಗಲ್ಲ, ಒಂದು ಸ್ವಲ್ಪ ತೀಟೆ ಜಾಸ್ತಿ. ಈ ಮರಿಗಳು ಅಷ್ಟೇ ಬಿಟ್ಬಿಟ್ರೆ ಮೇಲೆ ಇಲ್ಲೆಲ್ಲ ಬಂದು ಗಂಜ ಒಯ್ಯೋದು, ಗಲೀಜು ಮಾಡೋದು ಹಿಂಗೆಲ್ಲ ಮಾಡ್ತದೆ. ಹಾಗಾಗಿ ಕುರಿ ಬೆಸ್ಟ್.
ನೀವು ಯುವಕರಿಗೆ ಏನು ಹೇಳ್ತೀರಾ ಸರ್ ನೀವು?
ಇವತ್ತಿನ ಯುವಕರು ಏನಪ್ಪಾ ಅಂತಂದ್ರೆ ಈ ಕೃಷಿ ಬಗ್ಗೆ ತೊಡಸ್ಕೊಬೇಕು. ಸಮಗ್ರ ಕೃಷಿ ಅನ್ನೋದು ಇಂಪಾರ್ಟೆಂಟು. ಈಗ ನಮ್ಮ ತೋಟದಲ್ಲಿ ಏನಾಯ್ತು, ನಾನು ಆಲ್ಮೋಸ್ಟ್ ಒಂದು 20-25 ಥರದ್ದು ಹಣ್ಣಿನ ಗಿಡ ಹಾಕೊಂಡಿದ್ದೀವಿ. ಅಂದರೆ ನಾವೇನು ಮಾರಕ್ಕೆ ಕಮರ್ಷಿಯಲ್ ಅಂತ ಮನೆ ಪೂರ್ತಿ ಮನೆ ತಿಂದು ಹಕ್ಕಿ ಪಕ್ಷಿಗಳು ತಿನ್ನಲಿ, ಮನೇಲಿ ನಾವು ತಿನ್ನಲಿ, ಬಟ್ ಫ್ರೆಂಡ್ಸ್ಗಳ ತಿನ್ನಲಿ ಅನ್ನೋ ಲೆಕ್ಕ ಉದ್ದೇಶಕ್ಕೆ ಹಣ್ಣಿನ ಗಿಡ ಹಾಕೊಂಡು ಮಾಡ್ತಾ ಇದೀವಿ.
ಇಲ್ಲ,
ಹೊರ್ಗಡೆ ಹೋಗಿ ದುಡಿಯೋಂಥವ್ರಿಗೆ ಹೊರ್ಗಡೆ ಹೋಗಿ ಈಗೇನೆಲ್ಲ ಎಲ್ಲೇ ಹೋದ್ರೂ ಒಂದು 10-15,000 20,000 ಸಂಬಳ ಕೊಡ್ತಾರೆ. ಹಂಗಾಗಿ ನಾವು ಕೃಷಿಲಿ ತೊಡಸ್ಕೊಂಡ್ರೆ ಇಂಟ್ರೆಸ್ಟ್ ಕೊಟ್ಟು ಮಾಡಿದ್ರೆ ಅದರಲ್ಲೇ ಅದೇ ದುಡಿಮೆ ಅದರಲ್ಲೇ ಮಾಡ್ಬೋದು.
ಈಗ ಅಲ್ಲಿ ದುಡಿಯೋಕ್ಕಿಂತ ಅದೇ ಆದಾಯ ಇಲ್ಲೂ ನೋಡ್ಬೋದು.
ಹೌದು, ಇದನ್ನ ನೋಡ್ಬೋದು.
ಸರ್ ಸರ್ ಯಾವ್ಯಾವ ತಳಿ ಹಾಕಿದ್ರೆ ಯಾವ್ಯಾವ ಥರ?
ಹೌದು ಸರ್, ನಮ್ಮಲ್ಲಿ ಬಟರ್ ಫ್ರೂಟ್ ಇದೆ, ಚೆರಿ ಇದೆ, ಆಪಲ್ ಗಿಡ ಇದೆ, ಆಮೇಲೆ ರಾಂಬುಟಾನ್ ಇದೆ, ಇದು ಸೀಬೆ ಇದೆ, ರಾಮಫಲ ಇದೆ, ಲಕ್ಷ್ಮಣ್ ಫಲ ಇದೆ, ತುಂಬ ವೆರೈಟೀಸ್ ಹಣ್ಣಿದೆ.
ಹಾಂ, ಈಗೆಲ್ಲ ಫಲ ಕೊಡ್ತಾ ಇದೆ ಇಲ್ಲ?
ಹೌದು, ಫಲ ಅಲ್ಲೇ ಒಂದು 8 ವರ್ಷದ ಇದು ಇದಾಗಿದೆ ಇಟ್ಟು. ಆಲ್ಮೋಸ್ಟ್ ಸೀಸನಲ್ಲಿ ಏನು ಬರುತ್ತೋ ಆ ಫ್ರೂಟ್ಸು ಪ್ರತಿ ಒಂದು ತಿಂಗಳಲ್ಲೂ ಹೆಚ್ಚು ಕಮ್ಮಿ ನಮ್ಗೆ ಆ ಸೀಸನ್ ಫ್ರೂಟ್ಸ್ ಸಿಗ್ತದೆ.
ನೀವು ಫ್ರೂಟ್ಸ್ನ ಸಹ ಹೊರಗಡೆಯಿಂದ ತಂದೇನು ತಿನ್ನಂಗಿಲ್ಲ?
ಇಲ್ಲ ಇಲ್ಲ ಇಲ್ಲ, ಆಲ್ಮೋಸ್ಟು ನಮ್ಗೆ ಏನು ಫ್ರೂಟ್ಸ್ ಇದೆ ಎಲ್ಲ ಥರ ಫ್ರೂಟ್ಸು ಇದೆ, ನೇರಳೆ ಇದೆ, ತುಂಬ ಇದೆ, ಎಲ್ಲ ವೆರೈಟಿ ಎಲ್ಲಾದ್ರು ಫ್ರೂಟ್ಸ್ನು ಹಾಕಿದ್ದೀನಿ. ಮನೆ ಪೂರ್ತಿ ಏನು ತಿನ್ಬೇಕೋ ಅದು ಹಣ್ಣುಗಳು ಮನೇಲಿ ನಾವು ತೋಟದಲ್ಲೇ ಕಿತ್ಕೊಂಡು ತಿನ್ನೋದು.
ನಿಮ್ಗೆ
ಸೊ ಇದು ವಾಟರ್ ಆಪಲ್ ಅಂತ. ಈ ವಾಟರ್ ಆಪಲ್ ಹೆಚ್ಚು ಕಮ್ಮಿ ಅಲ್ಲಿ ಒಂದು 3 years ಆಯಿತು ಫ್ರೂಟ್ಸ್ ಬಿಟ್ಟಿದ್ದೇವೆ ಆಲ್ಮೋಸ್ಟು. ಅಲ್ಲಿ ಇದು ಎರಡನೇ ಸಲ ಬಿಡ್ತಾ ಇರೋದು. ಇದು ತುಂಬ ಗಿಡ ತುಂಬ ಬಿಡ್ತದೆ ಫ್ರೂಟ್ ಇದು. ಹಾಗಾಗಿ ಇದು ಎರಡನೇ ಸಲ ಬರ್ತಾ ಇರೋದು. ಬಿಟ್ಟಿದೆ ನೋಡಿ, ಎಲ್ಲ ಚೆನ್ನಾಗಿದೆ. ವಾಟರ್ ಆಪಲ್ ಚೆನ್ನಾಗಿರುತ್ತೆ ಇದು. ಇದು ಮಲಿಯನ್ ಆಪಲ್ ಅಂತ, ಈ ರೆಡ್ ಕಲರ್ ಫ್ರೂಟ್ ಬೀಳುತ್ತೆ ಅದು. ಈ ಫ್ಲವರಿಂಗ್ ಆಲೇ ಹಣ್ಣಾಗಿದೆ ಆಲ್ಮೋಸ್ಟ್. ಇದು ಸ್ವಲ್ಪ ಹೀಗೆ ನೋಡಿ, ಈ ಥರ ಫ್ಲವರಿಂಗ್ ಬಂದಿದೆ ಇದೆಲ್ಲ. ಇದು ಎರಡನೇ ಸಲ ಇದು ಆಲೆ. ಇದು ಒಂದು 7 ವರ್ಷದ ಗಿಡ ಇದು. ಎಲ್ಲ ಇದಾಗಿದೆ, ತುಂಬ ಇದೆ ಇದೆಲ್ಲ. ಈ ಸೀಸನಲ್ಲೇ ಬಿಡುತ್ತೆ ಇದು ಹಣ್ಣು. ಥರ ಇರುತ್ತೆ ರೆಡ್ ಕಲರು, ಅದು ಸೀಬೆ ಫ್ಲೇವರ್ ಇರುತ್ತೆ. ಇದು ಬಂದು ಈ ಚೆರಿ ಗಿಡ ಅಂತ. ಇದು ಇನ್ನು ಫ್ರೂಟ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಇದು ಒಂದು 5-6 ವರ್ಷ 7 ವರ್ಷದ ಗಿಡ ಇದು.
ಫ್ರೂಟ್ಸ್ ಯಾವಾಗ ಸ್ಟಾರ್ಟ್ ಆಗೋದು?
ಸರಿ, ಅದು ಸ್ಟಾರ್ಟ್ ಆಗಬೇಕಾಗಿತ್ತು, ಇನ್ನೂ ಸ್ಟಾರ್ಟ್ ಆಗಿಲ್ಲ ಅದು. ಇನ್ನೂ ಅದು ಒಂದು 5 years ಆಗಿದೆ, ಅದು 5 years ಮೇಲಾಗಿದೆ. ಅದು ಬಿಟ್ಟರೆ ಇಲ್ಲೊಂದು ಗೋಡಂಬಿ ಗಿಡ ಇದೆ, GKVK ತಂದಿದ್ದು ಗಿಡ ಇದು. ತುಂಬ ಹಣ್ಣು ಬಿಡುತ್ತೆ ಇದರಲ್ಲಿ. ಹಣ್ಣು ಗಿಡ ತುಂಬ ಈಗೆಲ್ಲ ಖಾಲಿ ಆಗಿದೆ ನೋಡಿ, ಇದೆಲ್ಲ ಈಗ ಸ್ಟಾರ್ಟ್ ಆಗಿದೆ.
ಇದು ಎಷ್ಟು ವರ್ಷದ ಗಿಡ ಸರ್?
ಸರ್ ಇದು ಅಲ್ಲಿ ಒಂದು 4-5 ವರ್ಷದ ಗಿಡ.
ಚಿಕ್ಕ ಇದಕ್ಕೆ ಬಿಡುತ್ತೆ.
ಹೌದೌದು, ಚಿಕ್ಕ ಗಿಡಕ್ಕೆ ಗ್ರಾಫ್ಟೆಡು GKVK ತಂದಿದ್ದು, ತುಂಬ ಚೆನ್ನಾಗಿದೆ ಗಿಡ ಇದು.
ಈಗ ನೆಕ್ಸ್ಟ್ ನೀವು ಹಣ್ಣಿನ ಗಿಡ ಹಾಕಂತಾರೆಲ್ಲ ಗ್ರಾಫ್ಟೆಡ್ ಹಾಕಿ.
ಗ್ರಾಫ್ಟೆಡ್ ಹಾಕಿದ್ರೆ ಬೆಸ್ಟು, ಅಂದರೆ ಬೇಗ ಸಿಗುತ್ತೆ. ಬಟ್ ಏನಪ್ಪ ಅಂದರೆ ಬೀಜದ ಗಿಡನೇ ಬೆಸ್ಟು, ಬಟ್ ಲಾಂಗ್ ಟರ್ಮ್ ಸಿಗುತ್ತೆ. ಗ್ರಾಫ್ಟೆಡ್ ಬೇಗ ಸಿಗುತ್ತೆ, ಬಟ್ ಬೇಗ ಹೋಗುತ್ತೆ ಅದು ಆ ಗಿಡ. ಈ ಎರಡು ಅದ್ರದ್ದು ಗಿಡನೇ. ಇದು ಆಪಲ್ ಗಿಡ ಅಂದಿದ್ದು.
ನಮ್ಮ ಭಾಗಕ್ಕೆ ಬರುತ್ತೆ ಸರ್ ಆಪಲ್ಲು?
ಹೌದು,
ಏನಾರು ಹಣ್ಣು ಬಂದು
ಬಿಟ್ಟಿದೆ ಇದು. ಅಂದರೆ ಇದು ಇದ್ರಲ್ಲಿ ಬಿಟ್ಟಿಲ್ಲ, ಇನ್ನೊಂದು 2 ಗಿಡ ಅದರಲ್ಲಿ ಹೂವಾಗಿದೆ, ಇದರಲ್ಲಿ ಬಿಟ್ಟಿಲ್ಲ. ಇದು ನಿಂಬೆ ಇದೆ. ಇಲ್ಲ ತಡಿ ಸರ್, ಇಲ್ಲ ಇತ್ತು ಹೂವು ಬಿಟ್ಟಿತ್ತು. ಇಲ್ಲಿ ಮೊಗ್ಗ ಇದೆ ನೋಡಿ, ಇದು ಹೂವು ಆಗಿ ಅಲ್ಲೇ ಇದು ಕಾಯಿ ಇದು ಬಿಡ ಸ್ಟೇಜ್ ಇದು. ಈ ಗಿಡದ ಹೆಸರು ಪಾನ್ ಗಿಡ ಅಂದ್ಬಿಟ್ಟು. ಇದು ಎಲೆ ಒಂದು ತುಂಬ ಪಾನ್ ಫ್ಲೇವರ್ ಇರುತ್ತೆ. ತಿಂದು ನೋಡಿ, ಡೈರೆಕ್ಟ್ ತಿನ್ನೋದು.
ಹಂಗೆ ಡೈರೆಕ್ಟ್ ಏನದು ಅದೇ ಫ್ಲೇವರು.
ಅದೇ ಫ್ಲೇವರು.
ಪಾನ್ ಹಾಕೋರು ಇದನ್ನ ಹಾಕೊಂಡು.
ಹೌದು ಹೌದು
ನಿಮ್ಗೆ ತೋಟ ನೋಡಿದ್ರೆ ನಮ್ಮ ಭಾಗದಲ್ಲೂ ಎಲ್ಲ ಥರ ಫ್ರೂಟ್ಸ್ನು ಬೆಳೀತಾರೆ, ಇದೇನು ಸಮಸ್ಯೆ ಇಲ್ಲ.
ಹೌದು, ಎಲ್ಲ ಥರ ಫ್ರೂಟು ಬೆಳಿಬೋದು. ನೋಡಿ, ಮೂಸಂಬಿ ಎಷ್ಟು ಚೆನ್ನಾಗಿ ಬಂದಿದೆ.
ಕಮರ್ಷಿಯಲ್ ಆಗಿ ಬೆಳೆದಲ್ಲೇ ಹೋದ್ರೂ ಅಟ್ಲೀಸ್ಟ್ ಮನೆಗಾರ ಎಲ್ಲರೂ ಬೆಳೀತಾರೆ.
ಹೌದು, ಮನೆಗಾರು ಎಲ್ಲ ಬೆಳ್ಕೊಂಡು ತಿನ್ಕೊಂಡು.
ನಮ್ಮ ಭಾಗದ ಎಲ್ಲ ಈ ಮಣ್ಣು ಎಲ್ಲ ಫ್ರೂಟ್ಸಿಗೂ ಚೆನ್ನಾಗಿದೆ.
ಹೌದು, ಓ ಚೆನ್ನಾಗಿದೆ. ಅಂದರೆ ಟೇಸ್ಟ್ ಇರಲ್ಲ, ಅಂದರೆ ಅದು ಕಹಿ ಬರುತ್ತೆ.
ಇದಾ
ಹಾಂ,
ಏನು ತಿನ್ನಪ್ಪ ಮಾಡಿಲ್ಲ.
ಇಲ್ಲ, ತಿನ್ನೋದೇನಿಲ್ಲ. ಇದನ್ನ ಅದೇನೋ ಮಾಡ್ತಾರಂತೆ, ಅಂದರೆ ಸಕ್ಕರೆ ಪಾಕದಲ್ಲಿ ನೆನೆ ಹಾಕಿ ಫ್ರೈ ಮಾಡೋದು ಮಾಡ್ತಾರಂತೆ, ಹಂಗಾಗಿ ಸ್ಟಾರ್ಟ್ ಆಗಿದೆ ನೋಡಿ, ಇಲ್ಲಿದೆ ನೋಡಿ
ಹಾಂ, ಇದು ಯಾವ ವೆರೈಟಿ ಬ್ರೆಡ್?
ಸರ್. ಅದು ಗೊತ್ತಿಲ್ಲ, ನಾವು ನರ್ಸರಿಲಿ ತಂದು ಹಾಕಿದ್ದೆ. ಬಟ್ ಈ ಸಲ ಸ್ಟಾರ್ಟ್ ಆಗಿದೆ ನಮಗೆ ಈಲ್ಡ್ ಕಮ್ಮಿ ಆಗಿರೋದು.
ಅದೇ ನಿಂಬೆಗೆ ಬಿಸಿಲು ಜಾಸ್ತಿ.
ಹಾಂ, ನಿಂಬೆ ಜಾಸ್ತಿ ಹೋಗಿದ್ದು, ತುಂಬ ಜ್ಯೂಸ್ ಬರುತ್ತೆ ಇದರಲ್ಲಿ, ದಪ್ಪ ಬರುತ್ತೆ ವೆರೈಟಿ.
ಹಾಂ,
ಹಾಗಾಗಿ
ಇದಿಷ್ಟು ಬ್ಯುಸಿ ಲೈಫಲ್ಲೂ ನಮಗೆ ಟೈಮ್ ಕೊಟ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್.
ತುಂಬ thanks sir. ನಿಮಗೂ ಅಷ್ಟೇ. ಈಗ ನಮ್ಮಂಥ ಯುವಕರು, ಯುವ ಕೃಷಿಕರನ್ನ ಗುರುತಿಸಿ ಒಂದು ಈ ಒಂದು ಇದಕ್ಕೆ ಮಾಧ್ಯಮಕ್ಕೆ ತೋರಿಸ್ಲಿಕ್ಕೆ ಬಂದಿರೋಂಥ ನಿಮ್ಮಂಥವ್ರು ಎಲ್ಲರಿಗೂ ನಮ್ಮ ಧನ್ಯವಾದಗಳು
ಈಗ ನಿಮ್ಗೆ ಕಾಂಟ್ಯಾಕ್ಟ್ ಮಾಡೋದಾದ್ರೆ ನಿಮ್ಮ ನಂಬರು ಸರ್?
ಸರ್. ನಂಬರ್ ಒಂದು 8197282899.
Thanks sir.